ಕಚ್ಚೋಕ್ಕೆ ಬರಲ್ಲ. ಏನು ಮಾಡ್ತಿದ್ಯಾ ಕನ್ನು? ಯಾವುದು ಬೂ? ಏ ಬೂ ಯಾರ್ದದು? ಹಾಂ, ಅಜ್ಜಿದೆ. ಈ ಬೂ ಯಾರ್ದು? ಈ ಬೂ ಯಾರ್ದು? ಅಪ್ಪಂದ? ಹಾಂ, ನಂದೇ ಅದು. ಮತ್ತೆ ನಂದಿಲ್ವಾ? ಹ್ಞೂ, ಅದು ಅತ್ತೆ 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 ಅಪ್ಪಾಜಿದಾ?
ಅಲ್ಲ, ಅಪ್ಪಾಜಿದ ಅಂತ ಅವಳು.
ಇದು ಇದು ಯಾರ್ದು? ಇದು ಅಪ್ಪಾಜಿದೆ. ಹಾಂ ಹಾಂ.
ನಿಂದೆಲ್ಲ ಹೇಳಲ್ಲ ಅವಳು, ಬರೀ ಅಕ್ಕಂದು ಹೇಳ್ತಾಳೆ.
ಇದು ಅತ್ತ?
Ghanishka ಎರಡು ನಮ್ಮವು, ನಂದು ಎರಡು.
ಅಲ್ಲ ಅನ್ನ ಅಲ್ಲ ಅಪ್ಪಾಜಿ ಅಮ್ಮ ಮಂದ. ಹ್ಞೂ, ಕೊಡಲ್ಲ ನಾವು.
ಅಪ್ಪಾಜಿದ.
ಬಾ ಇಲ್ಲಿ, ಬೀಳ್ತಿ ಬರಪ್ಪ. ಓ, ಯಾಕಲ್ಲಿ ಮಂಕಂಡೆ? ಹಾಂ, ಏನು ಯಾಕಲ್ಲಿ ಮಂಕಂಡೆ? ಸಾಕಾತ ಮಂಕಂತೀಯ? ನಿದ್ದೆ ಮಾಡ್ತೀಯ? ಹಾಂ, ರೂಮಾಗ ಮಂಕ ನಡಿ. ಇಲ್ವಾ? ಇಲ್ಲೇ ಮಂಕಂತೀಯ? ಹ್ಞೂ, ಎಲ್ಲಂದ್ರೆ ಅಲ್ಲೇ ಮಂಕಂಡ್ರೆ ಹೆಂಗೆ ಗನು? ಹಾಂ, ಏನಪ್ಪ, ಎಲ್ಲಂದ್ರೆ ಅಲ್ಲೇ ಮಂಕಂತೀಯ? ಚಡ್ಡಿ. ಹಾಂ, ಅದು ಯಾರ್ದು ಗಾಡಿ? ಅಪ್ಪಾಜಿದೆ. ಹಾಂ, ಬೂ ಅಂತ ಹೋಗ್ತೀಯಾ? ನಾನು ಬರೋಣ? ಹಾಂ, ನಾನು ಬರೋಣ ಬೇಡವಾ? ಬರೋಣ. ಎದ್ದ ಹಾಂ, ಎದ್ಲಗನು. ಬಟ್ಟು ಬಟ್ಟಿಲ್ಲ ಆಯ್ತಾ? ಬಟ್ಟಿಕ್ಯಾ ಬಟ್ಟಿಕ್ಕೆಂತೀಯಾ? ಜೇಜಿಗೆ ಇಕ್ತೀಯಾ? ಹಾಂ.
ಏನು ಏನವ ಬಂಗಾರಿ?
ನೋಡಲ್ಲಿ.
ಗಳೇ ಕಪ್ಪೆ ಬಂತು, ಕಪ್ಪೆ.
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ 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 ಓಡ್ಬಾ, ಕಾಣುತ್ತೆ, ಎದ್ದೇಳು. ಅವು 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 ಇಲ್ಲಿ ಇಲ್ಲಿ
ಇಲ್ಲಿ ಇಗಳಲ್ಲಿ.
ಚಪ್ಪಲಿ ತವ.
ಹತ್ರಕ್ಕೆ ಹೋಗ್ತಾನ ಹೆದರ್ಕೆವಲ್ಲ.
ಏನದು ಗನ?
ಇದು ಹುಳಿ ಮುಚ್ಚಿಕ್ಕಿದ್ದು.
ಹಾವು. ಎತ್ತಗೋಗು, ಹತ್ತಗೋಗು, ಹತ್ತಗೋಗು, ಬರ್ರಿ, ಓಡ್ ಬರ್ರಿ ಇತ್ತಗಿ. ಎಲ್ಲ ಆತು. ಬಾ ಬಾ, ಇಲ್ಲಿ ಬಂತು, ಬಾ ಬಾ ಬಾ, ನೋಡಲ್ಲಿ ಏನದು? ಏನು ಹಾವು? ಚು ಚು ಚು. ಹೋಗು ಹೋಗುನು ಬಾ, ತೋರ್ಸಿನ್ ಬಾ. ಹ್ಞೂ ಏನು ಗೊತ್ತಾಗನ ಅದು? ಅವರಾಣಿ. ಹ್ಞೂ ಹ್ಞೂ ಹೆಂಗೆ ಬತ್ತೈತೆ ನೋಡದು, ಹೆಂಗೆ ಹೋಗ್ತೈತಿ ಅದು, ಹೆಂಗೆ ಹೋಗ್ತೈತಪ್ಪ? ಹ್ಞೂ ಅಲ್ಲಿಗೆ ಹೋಗ್ತಾ ಬಾ, ಹೋತು ಬಾ, ಹೋತು ಹೋತು ಬಾ. ಏನು ಮೇಲೆ ಏನು ಹೇಳು? ಹಂಗೋಗ ಏರೋಪ್ಲೇನೆ? ಹೌದೇನು ವಿಮಾನ ಹೋಗ್ತೈತಾ? ಹಾಂ, ಏನು ನಂಗೆ ಕಾಣ್ತಿಲ್ಲ, ತೋಚು. ಅಲ್ಲಿ ಹೋಗ್ತೈತಾ? ಹ್ಞೂ ಬಾ, ಹಾವು ಹೋತು ಬಾ ಬಾ. ಹಾಂ ಬರಲ್ಲೇ? ಹ್ಞೂ ಏನಾಗೈತೆ ಕೈಯಿ? ಹ್ಞೂ ಬಂಗಾರಿ ನಡಿಯಪ್ಪ, ಹೋಗೋಣ. ಬಾಯ್ಲಿ ಇನ್ನೊಂದು ಬಂದೆ ತೋರಿಸಿ, ಬಾಯ್ಲಿ ಇನ್ನೊಂದು ಇನ್ನೊಂದು ಬಂದೆ ನೋಡು ಬಾಯ್ಲಿ. ಕಾಣ್ತೈತಾ? ಎಲ್ಲ ಇದ್ದೆ ಹೋತು. ಸಣ್ಣದು ಸಣ್ಣದು ಬಾಯಲ್ಲಿ ತೋರಿಸ್ತೀನಿ ನೋಡು, ಇಲ್ಲ ನೋಡು.
ಏನದು? ಏನು ಹಾವು? ಕಾಲು ಸುಡ್ತಿಲ್ಲ ನಿಂಗೆ? ಬಾ ಮತ್ತೆ ಒಳಗೆ ಹೋಗೋಣ ಬಾ. ಕಾಲು ಸುಡ್ತಾವ ಬರಮ್ಮ ಬಂಗಾರಿ, ಕಾಲು ಸುಡ್ತಾವ ಬರಪ್ಪ, ಬರಪ್ಪ, ಕಾಲು ಸುಡ್ತವೆ ಬಾ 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 ಬಾ. ಹಾವು ಬತ್ತೈತೆ ನೋಡಿ ನಿನ್ನ ಜೊತೆಗೆ, ನಿನ್ನ ಜೊತೆಗೆ ಹಾವು. ನಡಿ.